Shobha Shetty ಅವರು ಎಲಿಮಿನೇಟ್ ಆದಾಗ ಇದು ಬೇಕಂತಾನೆ ಶಿಶಿರ್ಗೋಸ್ಕರ ಅಥವಾ ಬೇರೆಯವ್ರಿಗೋಸ್ಕರ ಸೇವ್ ಮಾಡಲಿಕ್ಕೋಸ್ಕರ ಅವ್ರು ಹೊರಗಡೆ ಹೋದರು ಅನ್ನುವಂಥ ಮಾತು ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಅನ್ಸುತ್ತಾ ಸರ್? ಅಂದರೆ ಅವರದು ಅವ್ರದ್ದೇ ಡಿಸಿಷನ್ ಕೂಡ ಆಗಿತ್ತು.
ಹ್ಞೂ
ಸೊ ಅದ್ರ ಬಗ್ಗೆ ಸರ್, ಯಾಕಂದ್ರೆ ನೀವು ಹೋಗಲಿ ಅಂತ ಬಯಸೋ ಮಂದಿನೇ ತುಂಬ ಜನ ಇದ್ದರು ಅಲ್ಲಿ.
ಇಲ್ಲ, ಆ್ಯಕ್ಚುಲಿ ಶೋಭಾ ಅವರ ಡಿಸಿಷನ್ ನಾನು ಉಳ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿರಲಿಲ್ಲ ಅದು. ಯಾಕಂದರೆ ಶೋಭಾ ಈ ಆಟನ ಆಡಿ ಬಂದಿರೋರು, ಬೇರೆ ಒಂದು ಭಾಷೆಯಲ್ಲಿ ಈ ಆಟನ ಆಡಿ ಅಲ್ಲಿ ಸಿಂಹಿಣಿ ಅಂತ ಹೆಸರು ತೊಗೊಂಬಂದಿರೋರು. ಆ ಥರ ಒಂದು ಹೆಸರು ತೊಗೊಂಡಿರೋರು ಈಸಿಯಾಗಿ ಬೇರೆಯವ್ರಿಗೋಸ್ಕರ ಆಟ ಬಿಟ್ಕೊಡ್ತಾರೆ ಅಂದರೆ ನಾನಂತೂ ನಂಬಲ್ಲ. ಆಮೇಲೆ ನಾವಿಬ್ಬರು ಅಷ್ಟು ಆ ಮಟ್ಟಕ್ಕೆ ಆಟ ಬಿಟ್ಕೊಡೋ ಅಷ್ಟು ಕ್ಲೋಸ್ ಆಗಿ ಏನೂ ಇರಲಿಲ್ಲ. ಹೌದು, ನಾವು ನಾವಿಬ್ಬರು ಒಂದು ಶೋನ ಮಾಡಿದ್ವಿ. ಅದಾದಮೇಲೆ ಆ ಶೋ ಆಗಿ ಒಂದು ಆರು ವರ್ಷ ಗ್ಯಾಪ್ ಕೂಡ ಆಗೋಗಿತ್ತು. ನಾವಿಬ್ಬರು ತುಂಬ ಮೀಟ್ ಮಾಡಿರಲಿಲ್ಲ, ಎಲ್ಲೋ ಒಂದು ಈವೆಂಟ್ಸ್ಗಳಲ್ಲಿ ಸಿಗ್ತಾ ಇದ್ವಿ ಅಷ್ಟೇ. ಮನೆ ಒಳಗೆ ಬಂದಮೇಲೆ ನಾವಿಬ್ಬರು ಅಷ್ಟು ಕ್ಲೋಸಾಗಿ ಕೂತ್ಕೊಂಡು ಮಾತಾಡಿದ್ದೂ ಇರಲಿಲ್ಲ. ಜನರಲಾಗಿ ಏನೇನು ಮಾತಾಡಬೇಕಾಗಿತ್ತು. ಆಮೇಲೆ ಆಪೋಸಿಟ್ ಟೀಮ್ಸಲ್ಲೇ ಆಡಿದ್ವಿ ನಾವು, ಒಂದೇ ಟೀಮಲ್ಲೂ ಆಡಿಲ್ಲ. ಸೊ ಹಾಗಿದ್ದಾಗ ನನಗೋಸ್ಕರ ಆಟ ಬಿಟ್ಕೊಡ್ತಾರೆ ಅಂತ ಹೇಳಿ ಹೇಳೋದು ತಪ್ಪಾಗುತ್ತೆ. ಅವ್ರದ್ದೇ ಆದಂಥ ಒಂದಷ್ಟು ವೈಯಕ್ತಿಕ ಕಾರಣಗಳಿತ್ತು, ಅವ್ರಿಗೊಂದಷ್ಟು ಸಮಸ್ಯೆಗಳಾಗಿತ್ತು. ಸೊ ಹಾಗಾಗಿ ಅವ್ರು ಕಂಟಿನ್ಯೂ ಮಾಡಬೇಕು ಅಂತ ಅವ್ರು ಇಷ್ಟ ಪಡ್ ಪಡಲಿಲ್ಲ. ಅದು ಬಿಟ್ಟು ನನಗೋಸ್ಕರ ಆಟ ಬಿಟ್ಕೊಟ್ಟಿದ್ದು ಖಂಡಿತ ಅಲ್ಲ.
ಈಗ ಚೈತ್ರ ಅವ್ರನ್ನ ಫೈರ್ ಬ್ರ್ಯಾಂಡ್ ಅಂತ ಕರೆದ್ರೆ ಇವ್ರನ್ನ ಫೈರ್ ಲೇಡಿ ಅಂತ ಕರೀತಾ ಇದ್ರು Shobha Shetty ಅವರು. Because previous Bigg Boss ತೆಲುಗುಲ್ಲಿ ಕೂಡ ಅದನ್ನು ಪ್ರೂವ್ ಮಾಡಿ ತೋರಿಸಿದ್ರು.
ಓ ಎಸ್ ಎಸ್
ಸೊ ಅವ್ರು ಇಲ್ಲಿ ಬಂದಿದ್ದಾರೆ ಅಂದಾಗ ಎಲ್ಲರಿಗೂ ತುಂಬ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟೇಷನ್ ಇತ್ತು, ಅಲ್ಲಿರೋರ್ಗೂ ಅದು ಗೊತ್ತಿತ್ತು ಸರ್.
ಹ್ಞೂ
ಸೊ ಇವತ್ತು ಕೂತು ನೋಡಿದಾಗ ಏನು ಅನ್ಸುತ್ತೆ ಸರ್, ಅವ್ರು ಇರಬೇಕಿತ್ತು ಅಂತ ಅನಿಸುತ್ತೆ ಅಂದರೆ ಇನ್ನೂ ಎಂಟರ್ಟೈನ್ಮೆಂಟ್ ವೈಸ್ ನೋಡಿದಾಗ?
ಹ್ಞೂ ಹ್ಞೂ ಖಂಡಿತ ಖಂಡಿತ ಶೋಭಾ ಇರಬೇಕಾಗಿತ್ತು. ಯಾಕಂದರೆ ಶೋಭಾ ಆಡಿದ್ದು ನಾವೆಲ್ಲರೂ ನೋಡಿದ್ದೀವಿ. ಅವರು ತೆಲುಗು ಬಿಗ್ ಬಾಸಲ್ಲಿ ಆಡಿದ್ರು ಅನ್ನೋದಕ್ಕಿಂತ ಅವ್ರು ಆಡಿದ ಆಟ ಕನ್ನಡದಲ್ಲಿ ತುಂಬ ವೈರಲ್ ಆಗಿತ್ತು. ಯಾವ ರೀತಿ ಆಡಿದ್ರು ಅನ್ನೋದು ತುಂಬ ವೈರಲ್ ಆಗಿತ್ತು. ಆ್ಯಂಡ್ ಅವರ ಆ ಫೈಯರು ಮನೆಗೆ ತುಂಬ ಅವಶ್ಯಕತೆ ಇತ್ತು. ಅವರು ಅದೇ ನಿಟ್ಟಿನಲ್ಲಿ ತುಂಬ ಚೆನ್ನಾಗಿ ಬ್ಲಾಸ್ಟ್ ಆಗ್ತಾರೆ ಅಂತ ಇಡೀ ಮನೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ಪ್ರತಿಯೊಬ್ಬರು ಅವ್ರ ಆಟ ನೋಡಿದ್ವಿ. ಎಲ್ಲೋ ಅವ್ರಿಗೆ ಕೆಲವೊಂದು ಪರ್ಸ್ನಲ್ ಇಶ್ಯೂಸ್ ಆಗ್ತಾ ಹೋಯಿತು ನಿಧಾನವಾಗಿ. ಸೊ ಹಾಗಾಗಿ ಅವ್ರಿಗೆ ತೊಂದರೆ ಆಯಿತು ಅಂತ ಅನಿಸುತ್ತೆ.
ರಜತ್ ಅವರು ಅಂದರೆ ಇವಾಗ ಐವತ್ತು ದಿನದ ಆಟ ನೋಡ್ಕೊಂಡು ಬಂದಿದ್ದಾರೆ, ಅವರಿಗೆ ಯಾರ್ಯಾರು ಹೇಗೆ ಅನ್ನೋದು ಒಂದು ಗೊತ್ತಿರುತ್ತೆ, ಅದೊಂದು ಪ್ಲಸ್ ಅಂತಲೂ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಹೇಳುವಂಥ ಕೆಲವೊಂದು ಸ್ಟೇಟ್ಮೆಂಟ್ಗಳು, ಹುಡುಗಿರ ಕೈ ಹಿಡ್ಕೊಂಡು ಅಥವಾ ಬೇರೆ ವಿಚಾರಗಳು ಅಂತ ಬಂದ್ಕೊಂಡು ಸರ್, ಅದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ ಸರ್ ಬಿಗ್ ಬಾಸ್ ಮನೇಲಿ ನಿಮಗೆ?
ಹ್ಞೂ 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 ಹ್ಞೂ
ಅಂದರೆ ಅವ್ರು ಹೇಳಿದ್ದು ಆ ವೇ ಇರ್ಬೋದು, ಅದು ಎಷ್ಟು ಸಮಂಜಸ ಅಂತ ನಿಮಗೆ ಅನಿಸುತ್ತೆ?
ಹ್ಞೂ ಒಬ್ವಿಯಸ್ಲಿ ಸಮಂಜಸ ಅಲ್ಲ ಅದು. ಅದು ಯಾವಾಗ ವರ್ಕ್ ಆಗುತ್ತೆ ಗೊತ್ತಾ? ಅವ್ರು ಹೇಳಿದ ಸ್ಟೇಟ್ಮೆಂಟ್ನ ನಾವುಗಳು ಮನ್ಸಿಗೆ ತೊಗೊಂಡ್ರೆ ವರ್ಕ್ ಆಗುತ್ತೆ ಅದು. ನಾವು ಯಾವಾಗ ಅದನ್ನು ಮನ್ಸಿಗೆ ತೊಗೊಳ್ಳದೆ ಸೈಡಿಗೆ ಇಟ್ಬಿಟ್ಟು ನಮ್ಮ ಪಾಡಿಗೆ ನಾವಿರ್ತೀವೋ ಆವಾಗ ವರ್ಕ್ ಆಗಲ್ಲ ಅದು. ಅದು ಅವ್ರಿಗೂ ಗೊತ್ತಾಗ್ತಾ ಹೋಯಿತು. ಅವ್ರು ಯಾವಾಗ ಫಸ್ಟ್ ವಾರ ಆ ಸ್ಟೇಟ್ಮೆಂಟ್ ಮಾಡಿದ್ರೋ, ನಾವು ಯಾವಾಗ ಅದನ್ನು ತೊಗೊಳ್ಳಿಲ್ವೋ, ಯಾವಾಗ ಅದನ್ನು ಇಗ್ನೋರ್ ಮಾಡಿದ್ವೋ ಅವ್ರಿಗೆ ಅರ್ಥ ಆಯಿತು, ಓಕೆ ಇವ್ರು ಸ್ಟ್ರಾಂಗ್ ಆಗಿದ್ದಾರೆ, ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾರೆ, ಇನ್ನು ಮುಂದೆ ಆ ಥರ ಸ್ಟೇಟ್ಮೆಂಟ್ಗಳು ಪಾಸ್ ಮಾಡೋದು ತಪ್ಪಾಗುತ್ತೆ ಅಂತ ಅವರು ಬಿಟ್ಟರು. ಅದು ಬಿಟ್ಟು ನಾಮಿನೇಷನ್ಸ್ಗೆ ಬೇರೆ ಬೇರೆ ಕಾರಣಗಳನ್ನ ತೊಗೊಳಕ್ಕೆ ಶುರು ಮಾಡಿದ್ರು. ಸೊ ಇಲ್ಲಿ ಅದೇ ಆಗೋದು, ಯಾರೇ ನಮ್ಮನ್ನು ಏನೇ ಒಂದು ಬೇರೆ ಥರ ಪೋರ್ಟ್ರೇ ಮಾಡಬೇಕು ಅಂತ ಏನೇ ಸ್ಟೇಟ್ಮೆಂಟ್ ಪಾಸ್ ಮಾಡಿದಾಗ ಅದನ್ನು ನಾವು ಮನ್ಸಿಗೆ ಹಚ್ಕೊಂಡ್ರೆ ಅದು ವರ್ಕ್ ಆಗ್ಬಿಡುತ್ತೆ. ನಾವೇ ಮನ್ಸಿಗೆ ಹಚ್ಕೊಳ್ಳಿಲ್ಲ, ಬಿಟ್ಬಿಟ್ಟು ಮುಂದಕ್ಕೆ ಹೋದರೆ ಅದು ವರ್ಕ್ ಆಗಲ್ಲ.